ಇದು ಬಿಗ್ ಬಾಸ್ನ ಹೊಸ ಅಧ್ಯಾಯ. ಸ್ವರ್ಗ ನರಕ ಎರಡೂ ಇದೆ.
ಕರ್ನಾಟಕದ ಜನ ಕಾತರದಿಂದ ಕಾಯ್ತಾ ಇದ್ದಂತಹ ಬಹು ನಿರೀಕ್ಷಿತ reality show Bigg Boss Kannada season 11ಕ್ಕೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ. ಬಿಗ್ ಬಾಸ್ ಅಂದಾಗ ಸ್ಪರ್ಧಿಗಳು ಬಹಳ ಮುಖ್ಯವಾಗ್ತಾರೆ. ಪ್ರತಿ ವರ್ಷ ಕೂಡ ಯಾವ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸಿಕೊಳ್ತಾರೆ ಅನ್ನೋದೇ ತುಂಬಾ ದೊಡ್ಡ ಕುತೂಹಲ. ಹಾಗೆ ಈ ಬಾರಿಯೂ ಯಾವೆಲ್ಲ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯೊಳಗೆ ಕಾಲಿಡ್ತಾರೆ ಅನ್ನೋದರ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಡೆದಿವೆ. ಈ ಬಾರಿ ವಾಹಿನಿಯವರು ಹೇಳಿರುವ ಪ್ರಕಾರ ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಒಂದೊಂದಾಗಿ ಅನೌನ್ಸ್ ಮಾಡಲು ಶುರು ಮಾಡಿದ್ದಾರೆ. Bigg Boss Kannada ಸೀಸನ್ 11 ಶುರುವಾಗೋ ಮುನ್ನವೇ ಬಿಗ್ ಬಾಸ್ ಮನೆಯೊಳಗೆ ಕಾಲಿಡುವ 5 ಸ್ಪರ್ಧಿಗಳು ಯಾರೆಂಬುದು ಮುಂಚಿತವಾಗಿಯೇ ತಿಳಿಯುತ್ತೆ. ಇದರ ಪ್ರಕಾರ ಸತ್ಯ ಧಾರಾವಾಹಿಯ ಸ್ಟ್ರಾಂಗ್ ಲೇಡಿ Gautami Jadhav. Gautami Jadhav 2018ರಲ್ಲಿ ತೆರೆಕಂಡ ಕಿನಾರೆ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ರು. ಆ ನಂತರ ಆದ್ಯ ಚಿತ್ರದಲ್ಲಿ ಅಭಿನಯಿಸಿದ್ರು. ಕೆಲ ತೆಲುಗು ಚಿತ್ರಗಳಲ್ಲಿಯೂ ನಟಿಸಿದ್ದಾರೆ. 2020ರಲ್ಲಿ ಜೀ ಕನ್ನಡ ವಾಹಿನಿಯಲ್ಲಿ ಆರಂಭವಾದ ಸತ್ಯ ಸೀರಿಯಲ್ ಮೂಲಕ goutami jadav ಕನ್ನಡ ಕಿರುತೆರೆಗೆ ಕಾಲಿಟ್ರು. ಈ ಧಾರಾವಾಹಿಯಲ್ಲಿ ಟಾಮ್ ಬಾಯ್ ಪಾತ್ರದ ಮೂಲಕ ವೀಕ್ಷಕರ ಮನಗೆದ್ರು. 2020ರಲ್ಲಿ ಶುರುವಾದ ಈ ಧಾರಾವಾಹಿ 2024 ಆಗಸ್ಟ್ ಅಲ್ಲಿ ಕೊನೆಗೊಳ್ಳುತ್ತೆ. 4 ವರ್ಷ ಈ ಧಾರಾವಾಹಿಯಲ್ಲಿ ಸತ್ಯ ಅನ್ನೋ ಖಡಕ್ ಪಾತ್ರ ನಿಭಾಯಿಸಿದ goutami jadav ಅವರ ಅಭಿನಯಕ್ಕೆ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ಗಳಿಸಿಕೊಂಡಿದ್ದಾರೆ. ನಟಿ goutami jadav ತಮ್ಮ ಖಡಕ್ ರೋಲ್ ಮೂಲಕವೇ ಪ್ರಖ್ಯಾತಿ ಪಡೆದಿದ್ರು. ಅವರು ರಿಯಲ್ ಲೈಫ್ನಲ್ಲಿ ಸಖತ್ತು ಸಾಫ್ಟು. ಎಲ್ಲರ ಕಣ್ಣಿಗೆ ಪಕ್ಕಾ ಆಕ್ಷನ್ ಹುಡುಗಿಯಾಗಿ ಕಾಣಿಸಿಕೊಂಡ goutami jadav ಈ ಬಾರಿ Bigg Boss Kannada ಸೀಸನ್ 11ರ ಮೊದಲ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಖಡಕ್ ಲೇಡಿ ಮನೆಯೊಳಗಡೆ ಯಾವ ರೀತಿ ಮನೋರಂಜನೆ ಕೊಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. Bigg Boss Kannada ಸೀಸನ್ 11ರ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ filmibeat Kannada.